ಹಾಯ್ ಎಲ್ಲರೂ ನಮಸ್ಕಾರ. ಇವತ್ತಿನ ಒಂದು ವಿಡಿಯೋದಲ್ಲಿ ಜಾತಕದಲ್ಲಿ ನಿಮ್ಮ ಒಂದು ಅದೃಷ್ಟ ಅಂದರೆ ಲಕ್ ಎಲ್ಲಿಂದ ಸಿಗ್ತದೆ, ಯಾರಿಂದ ಸಿಗ್ತದೆ ಅಂತ ಈ ವಿಡಿಯೋದಲ್ಲಿ ಡೀಟೇಲಾಗಿ ತಿಳ್ಕೊಳ್ಳೋಣ. ಅದೃಷ್ಟ ಅಂತಂದರೆ ನಿಮಗೆ ಒಂದು ಜೀವನದಲ್ಲಿ ಏನಾದರೂ ಒಂದು ದೈವ ಬಲ, ಗುರುಬಲ, ಲಕ್ ಈ ಥರ ಇದ್ದರೆ ನಿಮ್ಮ ಲೈಫ್ ಈಸಿಯಾಗಿ ಸಾಗ್ತದೆ. ಕೆಲವರಿಗೆ ಅದೃಷ್ಟ ಇಲ್ಲ ಅಂತ ಹೇಳಿದ್ರೆ ಅವರು ಪರಿಶ್ರಮ ಪಡಬೇಕಾಗ್ತದೆ ತುಂಬ. ಅದೃಷ್ಟ ಇದ್ದರೆ ಮಾತ್ರ ಅವರಿಗೆ ಜೀವನದಲ್ಲಿ ತುಂಬ ಈಸಿಯಾಗಿ ನಿಭಾಯಿಸಲಿಕ್ಕೆ ಸಾಧ್ಯ ಅಂತ ಹೇಳ್ಬೋದು. ಈಗ ನಿಮ್ಮ ಅದೃಷ್ಟ ಎಲ್ಲಿದೆ ಅಂತ ತಿಳ್ಕೊಬೇಕಾದ್ರೆ ಜಾತಕದಲ್ಲಿ 9ನೇ ಮನೆ, ಲಗ್ನದಿಂದ 9ನೇ ಮನೆಯನ್ನು ತಗೊಳ್ಬೇಕು. ಉದಾಹರಣೆಗೆ ಇದು ಮೇಷ ಲಗ್ನ ಅಂತ ತಿಳ್ಕೊಳ್ಳಿ. ಇಲ್ಲಿಂದ 9ನೇ ಮನೆ 1 2 3 4 5 6 7 8 9. ಈ 9ನೇ ಮನೆ ಅನ್ನೋದು ಅದೃಷ್ಟದ ಮನೆ ಅಂತ ಹೇಳ್ಬೋದು. ನೀವು ಇಲ್ಲಿ 9ನೇ ಮನೆ ಅಧಿಪತಿ ಎಲ್ಲಿದ್ದಾನೆ ಅಂತ ತಿಳ್ಕೊಬೇಕು. 9ನೇ ಮನೆ ಅಧಿಪತಿ ಎಲ್ಲಿದ್ದಾನೆ ಅಂತ ತಿಳ್ಕೊಂಡ್ರೆ ನಿಮಗೆ ಲಕ್, ನಿಮ್ಮ ಅದೃಷ್ಟ ಎಲ್ಲಿದೆ ಅಂತ ತಿಳ್ಕೊಬೋದು. ಉದಾಹರಣೆಗೆ ಇದು ಮೇಷ ಲಗ್ನ ಅಂತ ತಿಳ್ಕೊಳ್ಳಿ. ಇಲ್ಲಿ 9ನೇ ಮನೆ ಅಧಿಪತಿ ಯಾರಾಗ್ತಾರೆ? ಇಲ್ಲಿ ಗುರು. 9ನೇ ಮನೆ ಅಧಿಪತಿ ಏನಾದರೂ ಲಗ್ನದಲ್ಲಿದ್ದರೆ ನಿಮಗೆ ನಿಮ್ಮಿಂದಲೇ ಲಕ್ ಸಿಗ್ತದೆ. ನಿಮ್ಮ ಒಂದು ಪರಿಶ್ರಮದಿಂದಲೇ ನಿಮಗೆ ಅದೃಷ್ಟ ಸಿಗ್ತದೆ ಅಂತ ಹೇಳ್ಬೋದು. ನಿಮ್ಮ ಸ್ವಂತ ಪರಿಶ್ರಮದಿಂದಲೇ ನಿಮಗೆ ಅದೃಷ್ಟ ಸಿಗ್ತದೆ. 9ನೇ ಮನೆ ಅಧಿಪತಿ ಏನಾದರೂ 2ನೇ ಮನೆಯಲ್ಲಿ ಬಂದರೆ ನಿಮಗೆ ನಿಮ್ಮ ಫ್ಯಾಮಿಲಿ ಮುಖಾಂತರ, ನಿಮ್ಮ ಕುಟುಂಬದ ಮುಖಾಂತರ ನಿಮಗೆ ಅದೃಷ್ಟ ಸಿಗುತ್ತೆ ಅಂತ ಹೇಳ್ಬೋದು. ನಿಮ್ಮ ಫ್ಯಾಮಿಲಿ ಮುಖಾಂತರ ನಿಮಗೆ ಅದೃಷ್ಟ ಸಿಗುತ್ತೆ. 9ನೇ ಮನೆ ಅಧಿಪತಿ ಏನಾದರೂ 3ನೇ ಮನೆ ಬಂದಾಗ ನಿಮ್ಮ ಪರಿಶ್ರಮದಿಂದ, ನಿಮ್ಮೊಂದು ಧೈರ್ಯ, ಪರಿಶ್ರಮ, ಸಾಹಸದಿಂದ ನಿಮಗೆ ಅದೃಷ್ಟ ಸಿಗ್ತದೆ. ಅಂದರೆ ನೀವು ಅದೃಷ್ಟಕ್ಕಾಗಿ ತುಂಬ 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 ಒಂದು ಪರಿಶ್ರಮ ಪಡಬೇಕು, ಪ್ರಯತ್ನ ಮಾಡಬೇಕಂತ ಹೇಳ್ಬೋದು. ನಂತರ ನಿಮ್ಮ ನೆರೆಹೊರೆಯವರು, ನಿಮ್ಮ ನೈಬರ್ಸ್ ಅವರಿಂದ ಕೂಡ ನಿಮಗೆ ಒಂದು ಅದೃಷ್ಟ ಸಿಗುವಂಥ ಚಾನ್ಸ್ ಇರ್ತದೆ. ಮತ್ತು ನಿಮ್ಮ ಕಿರಿಯ ಸಹೋದರ ಸಹೋದರಿ, ನಿಮ್ಮ ತಂಗಿ ಅಥವಾ ತಮ್ಮನಿಂದ ಕೂಡ ಅದೃಷ್ಟ ಸಿಗೋ ಚಾನ್ಸ್ ಇರ್ತದೆ. ನಂತರ 9ನೇ ಮನೆ ಅಧಿಪತಿ ಏನಾದರೂ 4ನೇ ಮನೆಗೆ ಬಂದರೆ ನಿಮ್ಮ ತಾಯಿಯ ಕಡೆಯಿಂದ ನಿಮಗೆ ಅದೃಷ್ಟ ತುಂಬ ಚೆನ್ನಾಗಿರ್ತದೆ. ನಿಮ್ಮ ಒಂದು ತಾಯಿಯ ಕಡೆಯಿಂದ, ತಾಯಿಯ ಸಂಬಂಧಿಕರ ಕಡೆಯಿಂದ ಅದೃಷ್ಟ ಸಿಗ್ತದೆ. ಮತ್ತು ನೀವು ತೆಗೆದುಕೊಳ್ಳುವಂಥ ವೆಹಿಕಲ್ಲು, ನಿಮ್ಮ ಮನೆ ಕಡೆಯಿಂದ ಕೂಡ ನಿಮಗೆ ಅದೃಷ್ಟ ಸಿಗುವಂಥ ಚಾನ್ಸು ಹೆಚ್ಚಾಗಿರ್ತದೆ. ನಂತರ 9ನೇ ಮನೆ ಅಧಿಪತಿ ಏನಾದರೂ 5ನೇ ಮನೆಗೆ ಬಂದಾಗ ನಿಮಗೆ ಎಜುಕೇಷನ್ ಮೂಲಕ ಲಕ್ ಸಿಗ್ತದೆ. ನಿಮ್ಮ ಮಕ್ಕಳ ಮೂಲಕ ನಿಮಗೆ ಲಕ್ ಸಿಗ್ತದೆ. ಮಕ್ಕಳ ಮೂಲಕ ಅಂದರೆ ನಿಮಗೆ ಮಕ್ಕಳ ಆದ ನಂತರ, ಸಂತಾನ ಆದ ನಂತರ ನಿಮಗೆ ಅದೃಷ್ಟ ಸಿಗುವಂಥ ಚಾನ್ಸ್ ಇರ್ತದೆ. ನಿಮ್ಮ ಎಜುಕೇಷನ್ ಮೂಲಕ ಕೂಡ ಅದೃಷ್ಟ ಸಿಗ್ಬೋದು. ನಿಮ್ಮ ಒಂದು ಲವರ್, ನಿಮ್ಮ ಪ್ರೇಮಿಯ ಮುಖಾಂತರ ಕೂಡ ನಿಮಗೆ ಅದೃಷ್ಟ ಸಿಗುವಂಥ ಸಾಧ್ಯತೆ ಇರ್ತದೆ. ನಂತರ 9ನೇ ಮನೆ ಅಧಿಪತಿ ಏನಾದರೂ ಆರನೇ ಮನೆಗೆ ಬಂದಾಗ ನಿಮಗೆ ಶತ್ರುಗಳ ಮೂಲಕ ಅದೃಷ್ಟ ಸಿಗ್ಬೋದು, ಶತ್ರುಗಳಿಂದ ಅದೃಷ್ಟ ಸಿಗ್ಬೋದು, ನಿಮ್ಮ ವೃತ್ತಿಯಿಂದ ಕೂಡ ಅದೃಷ್ಟ ಸಿಗ್ಬೋದು. ಮತ್ತು ನಿಮ್ಮ ಸೇವೆ, ನೀವು ಮಾಡುವಂಥ ಸರ್ವಿಸ್ ಕಡೆಯಿಂದ ಕೂಡ ನಿಮಗೆ ಅದೃಷ್ಟ ಸಿಗ್ಬೋದು. ಮತ್ತು ನಿಮ್ಮ ಮಾವನ ಕಡೆಯಿಂದ ಕೂಡ ನಿಮಗೆ ಅದೃಷ್ಟ ಸಿಗುವಂಥ ಚಾನ್ಸ್ ಇರ್ತದೆ. ನಂತರ ಒಂಬತ್ತನೇ ಮನೆ ಅಧಿಪತಿ ಏನಾದರೂ ಏಳನೇ ಮನೆಗೆ ಬಂದಾಗ ನಿಮ್ಮ ಸಂಗಾತಿ ಕಡೆಯಿಂದ, ನಿಮ್ಮ ಗಂಡ ಅಥವಾ ಹೆಂಡತಿ ಕಡೆಯಿಂದ ನಿಮಗೆ ಅದೃಷ್ಟ ಸಿಗುವಂಥ ಚಾನ್ಸ್ ಇರ್ತದೆ. ನಿಮ್ಮ ವ್ಯವಹಾರದಿಂದ ಅದೃಷ್ಟ ಸಿಗ್ತದೆ. ನಿಮ್ಮ ಲೈಫ್, ನಿಮ್ಮ ಒಂದು ಬಿಸ್ನೆಸ್ ಪಾರ್ಟ್ನರ್ ಅವರಿಂದ ಕೂಡ ಲಕ್ ಸಿಗ್ತದೆ. ಮತ್ತು ನಿಮ್ಮ ಸೋಷಿಯಲ್ ಕಡೆಯಿಂದ ಕೂಡ ನಿಮಗೆ ಲಕ್ ಸಿಗುವಂಥ ಚಾನ್ಸ್ ಇರ್ತದೆ. ಒಂಬತ್ತನೇ ಮನೆ ಅಧಿಪತಿ ಏನಾದರೂ ಎಂಟನೇ ಮನೆಗೆ ಬಂದಾಗ ನಿಮಗೆ ಭಾಗ್ಯ ಸಿಗುವಲ್ಲಿ ತುಂಬ ತಡೆ ಆಗ್ಬೋದು, ಬಟ್ ಲೇಟಾಗಿ ಲಕ್ ಸಿಗ್ಬೋದು ಅಂತ ಹೇಳ್ಬೋದು. ಒಂಬತ್ತನೇ ಮನೆ ಅಧಿಪತಿ ಏನಾದರೂ ಒಂಬತ್ತನೇ ಮನೇಲಿದ್ದಾಗ ನಿಮಗೆ ನೀವು ತುಂಬ ಲಕ್ಕಿ ಅಂತ ಹೇಳ್ಬೋದು. ನಿಮ್ಮ ಅದೃಷ್ಟ ತುಂಬ ತಮಗೆ ತುಂಬ ಈಸಿಯಾಗಿ ಸಿಗ್ತದೆ. ತಂದೆಯ ಕಡೆಯಿಂದ ನಿಮಗೆ ಅದೃಷ್ಟ ಸಿಗ್ಬೋದು. ಧರ್ಮ, ಧಾರ್ಮಿಕತೆ, ದೇವರ ಕಡೆಯಿಂದ ಕೂಡ ಲಕ್ ಸಿಗ್ಬೋದು. ಒಂಬತ್ತನೇ ಮನೆ ಅಧಿಪತಿ ಏನಾದರೂ 10ನೇ ಮನೆಯಲ್ಲಿ ಬಂದಾಗ ನಿಮಗೆ ಜಾಬಲ್ಲಿ ಸಿಗ್ಬೋದು ಲಕ್. ನಿಮ್ಮ ತಂದೆ ಕಡೆಯಿಂದ ಲಕ್ ಸಿಗುವಂಥ ಚಾನ್ಸ್ ಇರ್ತದೆ. ಸೋಷಿಯಲ್, ಸಮಾಜದ ಮುಖಾಂತರ ಕೂಡ ಲಕ್ ಸಿಗ್ತದೆ. ಒಂಬತ್ತನೇ ಮನೆ ಅಧಿಪತಿ ಏನಾದರೂ 11ನೇ ಮನೆಗೆ ಬಂದಾಗ ಬಿಸ್ನೆಸ್ ಮೂಲಕ ಲಕ್ ಸಿಗ್ಬೋದು, ಫ್ರೆಂಡ್ಸ್ ಮೂಲಕ ಲಕ್ ಸಿಗ್ಬೋದು ನಿಮಗೆ. ನಿಮ್ಮ ಫ್ರೆಂಡ್ಸ್ ಕಡೆಯಿಂದ ನಿಮ್ಮ ಅದೃಷ್ಟ ಸಿಗುವಂಥ ಚಾನ್ಸ್ ಇರ್ತದೆ ನಿಮಗೆ. ನಂತರ ಒಂಬತ್ತನೇ ಮನೆ ಅಧಿಪತಿ ಏನಾದರೂ 12ನೇ ಮನೆಗೆ ಬಂದಾಗ ಇದು ಲಕ್ ಸಿಗೋಲ್ಲ ಸ್ವಲ್ಪ ಅಡಚಣೆ ಆಗ್ಬೋದು. ನಿಮಗೆ ಸ್ವಲ್ಪ ನಿಮ್ಮ ಒಂದು ಅದೃಷ್ಟ ಸುಪ್ತವಾಗಿರ್ತದೆ ಅಂತ ಹೇಳ್ಬೋದು. ಫಾರಿನಲ್ಲಿ, ವಿದೇಶದ ಕಡೆಯಿಂದ ಲಕ್ ಸಿಗ್ಬೋದು. ದೂರ ದೂರದ ಸ್ಥಳದಿಂದ ಕೂಡ ಲಕ್ ಸಿಗುವಂಥ ಚಾನ್ಸಸ್ ಬಹುತೇಕ ಇರ್ತದೆ ನಿಮಗೆ. ಇದು ನಿಮ್ಮ ಅದೃಷ್ಟ ಎಲ್ಲಿದೆ, ನಿಮಗೆ ಅದೃಷ್ಟ ಎಲ್ಲಿ ಸಿಗುತ್ತೆ ಅನ್ನೋದ್ರ ಬಗ್ಗೆ ಒಂದು ಪುಟ್ಟದಾದಂಥ ವಿಡಿಯೋ. ಇಲ್ಲಿ ನೋಡಬೇಕಾದ ನೀವು ಒಂಬತ್ತನೇ ಮನೆ ಅಧಿಪತಿ ಮತ್ತು ಗುರು ಕೂಡ ನೀವು ನೋಡಬೇಕು. ನಿಮಗೇನಾದರೂ ಜಾತಕ ವಿಶ್ಲೇಷಣೆ ಮಾಡಬೇಕಂದ್ರೆ ನಮ್ಮ WhatsApp ಸಂಖ್ಯೆ 70 906 37 934.